ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಸತ್ಯದರ್ಶನ ಆದಂತಹ ಕುಸುಮ ಅವರು ತಗೊಂಡ ನಿರ್ಧಾರ ಏನು, ಇದಕ್ಕೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಶ್ರೇಷ್ಠ ಮದುವೆಯಿಂದ ಭಾಗ್ಯ ಮತ್ತು ಕುಸುಮ ಹೊರಗಡೆ ಬರಬೇಕಾಗತ್ತೆ. Because ಇಲ್ಲಿ ಶ್ರೇಷ್ಠ ಅವರ ಅಪ್ಪ ಅಮ್ಮನ ಬ್ಲ್ಯಾಕ್ ಮೇಲ್ ಮಾಡಿದ್ದ ಅವರ ಮುಖಾಂತರನೇ ಕುಸುಮ ಮತ್ತು ಭಾಗ್ಯನ ಮದುವೆನ ನಿಲ್ಲಿಸ್ಕೂಡ್ದು ಅಂತ ಹೇಳಿ ಅವ್ರನ್ನ ಆ ಒಂದು ಮದುವೆ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಈ ಕಡೆ ಹೋಗಬೇಕಿದ್ರೆ ಶ್ರೇಷ್ಠ ನಿಮ್ಮಿಬ್ರಿಗೂ ಕೂಡ ವ್ಯೂಸ್ನ ಕಳಿಸ್ತೀನಿ, ಅಪ್ಡೇಟ್ನ ಕಳಿಸ್ತಾ ಇದ್ದೇನೆ, ನೀವೇ ಮುಖ್ಯವಾದ ವ್ಯೂವರ್ಸ್ ಅಂತ ಹೇಳಿ, ನೀವಿದ್ರೆ ಖಂಡಿತ ನನ್ನ ಮದುವೆ ಆಗೋದಿಲ್ಲ ಅಂತ ಹೇಳಿ ಇಲ್ಲಿ ಬೌನ್ಸರ್ಸ್ನ ಕರೆದು ಯಾವುದೇ ಕಾರಣಕ್ಕೂ ಇವರಿಬ್ಬರು ಮುಖ ನೋಡ್ಕೊಳ್ಳಿ, ಒಳಗಡೆ ಬಿಡಬೇಡಿ ಅಂತ ಹೇಳಿ ಕಳಿಸ್ತಾಳೆ. ನಂತರ ಈ ಕಡೆ ಶ್ರೇಷ್ಠ ಮತ್ತು ಸಾರಿ ಕುಸುಮ ಮತ್ತು ಭಾಗ್ಯ ಇಬ್ಬರು ಕೂಡ ಅವರ ಮನೆಗೆ ಬರ್ತಾರೆ. ಈ ಕಡೆ ಭಾಗ್ಯಗೆ ಮಾತ್ರ ಅಡುಗೆ ಮಾಡ್ತಾಯಿದ್ರು ಕೂಡ ಯಾಕೆ ಅವರು ಎಲ್ಲಿ ಹೋಗಿರ್ಬೋದು, ಶ್ರೇಷ್ಠ ಮದುವೆಗೆ ಹೋಗಿರ್ಬೋದು, ಯಾಕೆ ಅವರು ಮದುವೆಗೆ ಹೋಗಬೇಕು ಅಂತ ಅವ್ರಿಗೆ ಅಷ್ಟು ಅನ್ನಿಸ್ತದೆ ಅಂತ ಬರೀ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ನಂತರ ಈ ಕಡೆ ಕುಸುಮ ಅವರು ಏನು ಆ ಮದುವೆ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಬಿಟ್ಟಾಕು, ನಮ್ಗೆ ಯಾಕೆ ಅಂತ ಹೇಳ್ತಾರೆ. ನಂತರ ಈ ಕಡೆ ರೂಮಿಗೆ ಬರ್ತಾರೆ. ರೂಮಿಗೆ ಬರ್ತಿದ್ದಾಗೆ ಈ ಕಡೆ ಶ್ರೇಷ್ಠ ಮದುವೆ ನಿಲ್ಸೋಕ್ಕಾಗದೇ ಇದ್ದಿದ್ದು ಎಂಥ ಮಹಾನ್ ಪಾಪಿ, ನಮ್ಮನ್ನೇ ಅಲ್ಲಿಂದ ಕಳಿಸಿದ್ಲು ಅನ್ನೋದು ಎಲ್ಲವನ್ನ ಕೂಡ ಯೋಚನೆ ಮಾಡ್ತಿರ್ತಾರೆ. ತದನಂತರ ಆ ಕಡೆ ತಿರುಗಿ ನೋಡ್ತಿದ್ದಾಗೆ ಕಬೋರ್ಡು ಓಪನ್ ಇರುತ್ತೆ. ಕಬೋರ್ಡು ಓಪನ್ ಇರ್ತಿದ್ದಾಗೆ ಅಯ್ಯೋ ಏನು ಕೆಲಸ ಆಗಲಿಲ್ಲ, ಇದನ್ನಾರು ಬಟ್ಟೆನಾರು ಸರಿಯಾಗಿ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ಕಬೋರ್ಡ್ನ ಓಪನ್ ಮಾಡ್ತಾರೆ. ಬಟ್ ಕಬೋರ್ಡ್ ಓಪನ್ ಮಾಡ್ತಿದ್ದಾಗೆ ಸೀರೆಗಳನ್ನ ತೆಗಿತಿದ್ದಾಗೆ ಈ ಕಡೆ ಧೂಳನ್ನು ತೆಗಿಯೋಕ್ಕೋಸ್ಕರ ಹಾಗೆ ಸೀರೆನ ಉದುರ್ತಿರ್ತಾರೆ. ಹಾಗೆ ಉದುರ್ಬೇಕಿದ್ರೆ ಶ್ರೇಷ್ಠ ಮತ್ತು ತಾಂಡವ್ ಮದುವೆಯ ಇನ್ವಿಟೇಷನ್ ಕಾರ್ಡ್ ಕೆಳಗಡೆ ಬಿದ್ದು ಹೋಗುತ್ತೆ. ಕುಸುಮ ಅವರು ಪ್ರಾರಂಭದಲ್ಲಿ ಅದನ್ನು ಗಮನಿಸುವುದಿಲ್ಲ. ಈ ಕಡೆ ಆ ಇನ್ವಿಟೇಷನ್ ಕಾರ್ಡನ್ನ ತಾಂಡವ್ ಅಂದು ಭಾಗ್ಯ ರೂಮಲ್ಲಿ ಇಟ್ಟಿದ್ರು ತಪ್ಪಿಸ್ಕೊಳ್ಳೋಕ್ಕೋಸ್ಕರ. ತದನಂತರ ಬಟ್ಟೆ ಜೊತೆಗೆ ಅದು ಕುಸುಮ ಅವ್ರ ರೂಮ್ಗೆ ಹೋಗಿತ್ತು. ತುಂಬ ಬಾರಿ ಎತ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ರು, ಹಾಗೆ ತಾಂಡವ್ ಮರೆತು ಸುಮ್ಮನಾಗಿದ್ರು. ಆದರೆ ಇವತ್ತು ಅದು ಕುಸುಮ ಅವ್ರ ಮುಂದೆ ಇದೆ. ಈ ಕಡೆ ಬಟ್ಟೆಗಳನ್ನ ಉದುರುತ್ತಾ ಉದುರುತ್ತಾ ಅದನ್ನು ಗಮನಿಸ್ತಾರೆ. ಏನಪ್ಪ ಇದು ಅಂತ ಅಂದ್ಕೊಂಡು ನೋಡ್ತಾರೆ. ಇನ್ವಿಟೇಷನ್ ಕಾರ್ಡ್, ಈ ಇನ್ವಿಟೇಷನ್ ಕಾರ್ಡ್ ಯಾರ್ದಿರ್ಬೋದು, ಇದು ಹೇಗೆ ಇಲ್ಲಿಗೆ ಬಂತು ಅಂತ ಅನ್ಕೋತಿದ್ದಾರೆ. ಶ್ರೇಷ್ಠದಿರ್ಬೋದಾ? ಮನೆ ಹಾಳಿ ಶ್ರೇಷ್ಠ ಮದುವೆ ಇನ್ವಿಟೇಷನ್ ಕಾರ್ಡ ಇದು. ಶ್ರೀವರವರು ನನಗೆ ಇನ್ವಿಟೇಷನ್ ಕಾರ್ಡ್ ಕೊಡ್ತೀನಿ ಅಂದಿದ್ರು, ಆದರೆ ಕೊಡುವಂಥ ದಿನ ಬರಲಿಲ್ಲ, ಕೊಡಲಿಲ್ಲ. ಆದರೂ ಕೂಡ ಹೇಗೆ ಇದು ನನ್ನ ಕಬೋರ್ಡ್ ಮಧ್ಯದಲ್ಲಿ ಸೇರಿಕೊಂಡಿತ್ತು ಅಂತ ಅಂದ್ಕೊಂಡು ನನಗೆ ಯಾಕೆ ಇದ್ರು ಹುಸ್ಸಾಬರಿ ಅಂತ ಅನ್ಕೋತಾರೆ. ಹೌದು, ಅಪ್ಪ ಅಮ್ಮನ ಹೆಸರು ಹಾಕ್ಸಿದಾಳು ಇಲ್ವೋ ನೋಡ್ಬಿಡೋಣ ಅಂತ ಅಂದ್ಕೊಂಡು ಓಪನ್ ಮಾಡ್ತಾರೆ. ಅಪ್ಪ ಅಮ್ಮನ ಹೆಸರು ಹಾಕ್ಸಿರ್ತಾರೆ. ಪರವಾಗಿಲ್ವಲ್ಲ, ಅಪ್ಪ ಅಮ್ಮನ ಹೆಸರು ಹಾಕ್ಸಿದಾಳೆ, ಒಂದು 100 ರೂಪಾಯಿ ಖರ್ಚು ಮಾಡಿರ್ಬೋದು ಒಂದಂತ ಇನ್ವಿಟೇಷನ್ ಕಾರ್ಡ್ಗೆ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ತಿರುಗಿ ನೋಡ್ತಾರೆ, ಅಲ್ಲಿ ತಾಂಡವ್ ಶ್ರೇಷ್ಠ ಜೊತೆ ಕ್ಲಿಕ್ ಮಾಡ್ಕೊಂಡಿರ್ತಕ್ಕಂಥ ಫೋಟೋ, ಫೋಟೋ ಶೂಟನಲ್ಲಿ ಕ್ಲಿಕ್ ಮಾಡಿರ್ತಕ್ಕಂಥ ಫೋಟೋ, ಆ ಒಂದು ಕಪಲ್ ಫೋಟೋ ಆ ಒಂದು ಇನ್ವಿಟೇಷನ್ ಕಾರ್ಡಲ್ಲಿರುತ್ತೆ. ಅದನ್ನು ನೋಡಿದ್ದೆ, ಅದನ್ನು ನಂಬೋಕ್ಕಾಗ್ತಿಲ್ಲ, ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಕುಸುಮ ಅವ್ರಿಗೆ. ಹಾಗೆ ಕುಸ್ತು ಹೋಗ್ಬಿಡ್ತಾರೆ. ಏನಪ್ಪ ಇದು, ಏನಿದೆಲ್ಲ ನನ್ನ ಮಗನ? ಹಾಗಿದ್ರೆ ಶ್ರೇಷ್ಠನ ಮದುವೆ ಆಗೋಕೆ ಹೋಗೋದು ನನ್ನ ಮಗನ? ಹಾಗಿದ್ರೆ ಇಷ್ಟು ದಿನ ನನ್ನ ಮಗ ಸುಳ್ಳು ಹೇಳ್ಬಿಟ್ನ? ಅಪ್ಪ ಅಮ್ಮನ ಬೆನ್ನಿಗೆ ಚೂರಿ ಹಾಕ್ಬಿಟ್ನ? ಮುದ್ದಾದ ಕುಟುಂಬನ ಹಾಳು ಮಾಡ್ಕೋತಿದ್ದಾನ? ನನ್ನ ಮುದ್ದು ಭಾಗ್ಯಗೆ ಅನ್ಯಾಯ ಮಾಡ್ತಿದ್ದಾನ ನನ್ನ ಮಗ ಪಾಪಿ. ಅದಕ್ಕೋಸ್ಕರ ನಾನು ಭಾಗ್ಯಗೆ ಡಿವೋರ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ದು. ಮುದ್ದು ಸಂಸಾರನ ದೂರ ಮಾಡಿ ಆ ಶ್ರೇಷ್ಠನ ಮದುವೆ ಆಗೋಕೆ ಹೋಗ್ತಿದ್ಯಾ? ಇದೇನಾ ನಾನು ನಿನಗೆ ಸಂಸ್ಕಾರ ಕೊಟ್ಟಿದ್ದು? ಈ ಕೈಗಳಲ್ಲ ನಿನ್ನ ಆಡಿಸಿ ಮುದ್ದು ಮಾಡಿ ಬೆಳೆಸ್ದೆ, ಆದರೆ ನಮಗೆ ದ್ರೋಹ ಮಾಡಿಬಿಟ್ಯಾ ತಾಂಡವ್ ನೀನು. ಎಲ್ಲರ ಮುಂದೆ ನನ್ನ ಮಗ ಅಂಥವನಲ್ಲ ಅಂಥವನಲ್ಲ ಅಂತ ಹೇಳಿ ನಿನ್ನ ಪರನೇ ಬ್ಯಾಟಿಂಗ್ ಮಾಡ್ತಿದ್ದೆ. ಆದರೆ ಇವತ್ತು ನನ್ನ ಮಗನೇ ನನಗೆ ಮೋಸ ಮಾಡಿಬಿಟ್ಟ. ನಾನು ನಿಜವಾಗ್ಲೂ ಕಲ್ಪನೆ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಅಂತ ಕುಸುಮರು ಆಘಾತಕ್ಕೊಳಗಾಗಿದ್ದಾರೆ. ಆದರೆ ಇದು ಯಾವುದರ ಸುಳಿವು ಕೂಡ ಭಾಗ್ಯಗೆ ಇಲ್ಲ. ಅತ್ತ ಕಡೆ ಏನಪ್ಪ ಮಾಡೋದು, ಪೂಜಾದೇವಿಯಲ್ಲಿ ಫೋನ್ ಮಾತ್ರ ಇದೆ, ಎಲ್ಲಿ ಹೋದ್ಲು ಏನೋ ಅವಳಿಲ್ಲ ಅಂದರೆ ಮದುವೆ ಹೇಗೆ ನಿಲ್ಲಿಸೋದು ಅಂತ ಸುಂದ್ರಿ ಅವರು ಅನ್ಕೋತಿರ್ತಾರೆ. ಅದಕ್ಕೆ ಸರಿಯಾಗಿ ಮಹೇಶ್ ಕಾಲ್ ಮಾಡ್ತಾರೆ. ಮಹೇಶು ಯಾಕೆ ನಾನು ಕಾಲ್ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಕಾಲ್ ರಿಸೀವ್ ಮಾಡ್ತಾರೆ. ಶ್ರೇಷ್ಠ ಎಲ್ಲಿ ಅಂದಾಗ ಶ್ರೇಷ್ಠ ನಿನ್ನ ಕೈಗೆ ಸಿಗೋದಿಲ್ಲ, ಅವಳು ದಾಮ್ ಧೂಮ್ ಅಂತ ಮದುವೆ ಮಾಡ್ಕೋತಿದ್ದಾಳೆ ಅಂದಾಗ ಏನು ಅನ್ಕೊಂಡಿದ್ದಾಳೆ, ದುಡ್ಡು ಕೊಡ್ತೀನಿ ಅಂತ ಹೇಳಿ ಕೈ ಕೊಡ್ಬೋದು ಅನ್ಕೊಂಡಿದ್ದಾಳೆ. ಕೈ ಕೊಟ್ಟರೆ ಏನಾಗುತ್ತೆ ಅಂತ ಗೊತ್ತಾ? ನನಗೇನು ಮಾಡೋ ಕೆಲಸ ಇಲ್ಲ ಅಂತ ಅನ್ಕೊಂಡಿದ್ದಾಳೆ ಇಲ್ಲಿರೋಕೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು? ಯಾಕೆ ನಿಂಗೆ ದುಡ್ಡು ಕೊಡಬೇಕು ಹಾಗೆ ಹೀಗೆ, ನೀನು ಖಂಡಿತ ಅವಳು ದುಡ್ಡು ಕೊಡ್ಗಿರೋ ಮಗಳೇ ಅಲ್ಲ ಅಂತ ಹೇಳ್ತಿದ್ದಾರೆ ಸುಂದ್ರಿ ಅವರು. ದುಡ್ಡು ಕೊಡಲ್ಲ ಅಂದರೆ ಬಿಡೋರು ಯಾರು? ಖಂಡಿತ ಇಲ್ಲಿಂದ ಎದ್ದು ಹೋಗ್ತಾನೆ ಇರ್ತೀನಿ, ಖಂಡಿತ ನನಗೆ ಗೊತ್ತಿದೆ ಏನು ಮಾಡಬೇಕು, ಈ ಮಹೇಶ್ ಏನು ಮಾಡ್ತಾನೆ ಅಂತ ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ, ಏನು ಕೆಲಸ ಅಂದಾಗ ನನ್ನನ್ನು ಯಾರನ್ನೋ ಇಲ್ಲಿ ಕಿಡ್ನಾಪ್ ಮಾಡಿಸಿ ಕಾಯಿಸೋದಕ್ಕೆ ಕೂರಿಸಿದಾಳೆ ಅಂತ ಮಹೇಶ್ ಹೇಳಿದ ತಕ್ಷಣ ಈ ಕಡೆ ಸುಂದ್ರಿ ಅವ್ರಿಗೆ ಶಾಕ್ ಆಗುತ್ತೆ. Because ನಿಜವಾಗ್ಲೂ ಕೂಡ ಮಹೇಶ್ ಇರೋದು ಪೂಜಾ ಮುಂದೆ, ಪೂಜಾನ ಕಟ್ಟಾಕಿದೆ, ಪೂಜಾನ ಕಾಯ್ತಾ ಇದ್ದಾರೆ ಮಹೇಶ್. ಆದರೆ ಇಲ್ಲಿ ಶ್ರೇಷ್ಠ ಮತ್ತೊಂದು ಎಡ್ವರ್ಟ್ ಮಾಡಿಬಿಟ್ಲು. ದುಡ್ಡು ಕೇಳಿದಾಗ ದುಡ್ಡು ಕೊಟ್ಟಿದ್ದಿದ್ರೆ ಕಾಲ್ ರಿಸೀವ್ ಮಾಡಿ ನೆಟ್ಟಾಗಿ ಮಾತಾಡಿದ್ದಿದ್ರೆ ಆಗ್ತಿತ್ತು. ಆದರೆ ಅವಳು ಮಾಡಿದ ಎಡ್ವರ್ಟಿಂದ ಇವಾಗ ಸುಂದ್ರಿಗೆ ಕಾಲ್ ಮಾಡಿದ್ದಾಯಿತು. ಸುಂದ್ರಿಗೆ ಅಲ್ಲಿ ಪೂಜಾ ಇದ್ದಾಳೆ ಅಂತ ಗೊತ್ತಾಯಿತು. ಈ ಕಡೆ ಮಹೇಶ್ ಜೊತೆ ಡೀಲ್ ಮಾಡ್ಕೊಂಡಿದ್ದೆ. ಈ ಕಡೆ ಮಹೇಶ್ ಕೂಡ ಕೋಪ ಬಂದು ಅವಳಿಗೆ ಪಾಠ ಕಲಿಸ್ಬೇಕು ಅಂತ ಪೂಜಾನ ಬಿಡುಗಡೆ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಪೂಜಾ ಕೂಡ ಮದುವೆ ಮನೆಗೆ ಎಂಟ್ರಿ ಕೊಡ್ತಿದ್ದಾಳೆ. ಶ್ರೇಷ್ಠ ಬೀಸಿದ ಬಲಿಯಲ್ಲಿ ಶ್ರೇಷ್ಠನೇ ಲಾಕ್ ಆಗ್ತಿದ್ದಾಳೆ. ಅದ್ರ ಜೊತೆಗೆ ಅತ್ತ ಕಡೆ ಕುಸುಮ ಅವ್ರಿಗೆ ಇದು ಯಾವುದೇ ಆಘಾತನೂ ಸಹಿಸೋಕ್ಕಾಗ್ತಿಲ್ಲ ಅಂದು ಸುಂದ್ರಿ ಅವರು ನಿಮ್ಮ ಮಗಂಗೆ ಇನ್ನೊಂದು ಹೆಣ್ಣು ಜೊತೆ ಸಂಬಂಧ ಇದೆ ಅಂತ ಹೇಳಿದ್ದು. ಅವತ್ತು ತಂದೆ ನಮ್ಮ ಮಗಂಗೆ ಸಂಸ್ಕಾರ ಇದೆ ಅಂತ ಕಾಣಿಸ್ತಿಲ್ಲ, ಎಲ್ಲಿದೆ ನಮ್ಮ ಸಂಸ್ಕಾರ, ಅವ್ನು ಯಾವ ನಡವಳಿಕೆಯಲ್ಲಿ ಕಾಣಿಸ್ತಿದೆ, ನನಗೆ ಯಾಕೋ ನಮ್ಮ ಭಾಗ್ಯಗೆ ಅನ್ಯಾಯ ಆಗುತ್ತೆ ಅನಿಸ್ತದೆ, ಯಾವುದೇ ಕಾರಣಕ್ಕೂ ನಮ್ಮ ಭಾಗ್ಯಗೆ ಅನ್ಯಾಯ ಆಗಬಾರ್ದು ಅಂತ ಹೇಳಿದ ಮಾತುಗಳು. ಜೊತೆಗೆ ಮಕ್ಕಳಿಂದ ನಂತರ ಅಂದು ತಾಂಡವ ನಂಗೆ ಡಿವೋರ್ಸ್ ಬೇಕು, ನಾನು ಅವಳು ಚೆನ್ನಾಗಿಲ್ಲ, ಮನೆಯವ್ರಿಗೋಸ್ಕರ ಅಪ್ಪ ಅಮ್ಮ ಮಕ್ಳಿಗೋಸ್ಕರ ಅಷ್ಟೇ ನಾವು ಸಂಸಾರ ಮಾಡ್ತಿದ್ದಿದ್ದು, ಜೊತೆಲಿದ್ದಿದ್ದೇ ಹೊರತು ನನಗೆ ಅವಳು ಯಾವತ್ತೂ ಇಷ್ಟ ಇರಲಿಲ್ಲ ಅಂತ ಹೇಳಿದ್ದು. ಅವಳು ಮುಂದೆ ಹೋಗಿ ನಂಗೆ ಇಷ್ಟ ಇಲ್ಲ, ನೀನು ನನಗೆ ಡಿವೋರ್ಸ್ ಬೇಕು ಅಂತ ಕೇಳಿದ್ದು. ಅಂದು ಶ್ರೇಷ್ಠ ಹೇಳಿ ತಾಂಡವ್ ಸರ್ ನನಗೂ ಈ ಮನೆಗೂ ಸಂಬಂಧ ಇಲ್ವಾ ಅಂದಿದ್ದು, ನೀವೇ ಮುಖ್ಯವಾಗಿ ಮುಂದೆ ನಿಂತು ಶಾಸ್ತ್ರ ಮಾಡಿಸ್ಬೇಕು ಅಂತ ಶ್ರೇಷ್ಠ ಕುಸುಮ ಅವ್ರಿಗೆ ಹೇಳಿದ್ದು, ನಿನ್ಗೇನೂ ಅನ್ನಿಸ್ತಿಲ್ವಾ ಈ ರೀತಿ ಮದುವೆ ಆಗಿರೋನ ಮದುವೆ ಆಗೋಕೆ ಹೋಗಿ ಒಂದು ಒಳ್ಳೆ ಕುಟುಂಬ ಸಂಸಾರನ ಹಾಳು ಮಾಡ್ತಿದ್ಯಾ ಅಂತ ಭಾಗ್ಯ ಹೇಳಿದ್ದು. ಎಲ್ವನ್ನ ಕೂಡ ಈ ಕಡೆ ಕುಸುಮವರು ನೆನ್ಪು ಮಾಡ್ಕೋತಿದ್ದಾರೆ. ಎಂಥ ಪಾಪದ ಕೆಲಸ ಮಾಡಿಬಿಟ್ಟೆ, ಇಲ್ಲ ಇವತ್ತು ನನ್ನ ಸೊಸೆಗೆ ಈ ರೀತಿ ಆಗಿದೆ ಅಂದರೆ ಅದಕ್ಕೆ ಕಾರಣ ನಾನೇ ಕಾರಣ, ನನ್ನಿಂದನೇ ನನ್ನ ಸೊಸೆ ಇವತ್ತು ಇಂಥ ಪರಿಸ್ಥಿತಿಗೆ ಬಂದಿರೋದು. ಇಲ್ಲ ನನ್ನ ಸೊಸೆಗೆ ನಾನೇ ಅನ್ಯಾಯ ಮಾಡಿಬಿಟ್ಟೆ, ನನ್ನ ಪಾಪಿ ಮಗನ ಪರ ವಾದ ಮಾಡಿ ನನ್ನ ಮಗ ಅಂಥವನಲ್ಲ ಅಂತ ಅಂದ್ಕೊಂಡು ನನ್ನ ಮಗ ಎಂಥ ಕೆಲಸ ಮಾಡ್ತಾಯಿದ್ರು ಕೂಡ ನನ್ನ ಕಣ್ಣಿಗೆ ಕಾಣಿಸ್ಲೇ ಇಲ್ವಲ್ಲ, ಇಲ್ಲ ನನ್ನ ಮಗನ ನಂಬಿ ನನ್ನ ಸೊಸೆ ಬದುಕನ್ನು ಹಾಳು ಮಾಡಿಬಿಟ್ಟೆ ನಾನು ಅಂತ ಸಂಕಟ ಪಡ್ತಿದ್ದಾರೆ. ಜೊತೆಗೆ ಅಂದು ಅಮ್ಮ ನನ್ನ ಬಗ್ಗೆ ಆ ರೀತಿ ಎಲ್ಲ ಮಾತಾಡಬೇಡ, ಇನ್ನೊಂದು ಸಂಬಂಧ ಇದೆ ಅಂತ ಹೇಳಿ ಮಾತನಾಡಿದ ಮಾತನ್ನು ಕೂಡ ಇಲ್ಲಿ ಕುಸುಮವರು ನೆನ್ಪು ಮಾಡ್ಕೋತಿದ್ದಾರೆ. ತನ್ನ ಮಗ ಎಷ್ಟೆಲ್ಲ ನಮ್ಮ ಮುಂದೆ ಡ್ರಾಮಾ ಆಡ್ಬಿಟ್ಟ ಅಂತ. ತದನಂತರ ಇಲ್ಲ ಯಾವುದೇ ಕಾರಣಕ್ಕೂ ಈ ಒಂದು ವಿಷಯ ಭಾಗ್ಯಕ್ಕೆ ಗೊತ್ತಾಗಬಾರ್ದು, ಭಾಗ್ಯಕ್ಕೆ ಗೊತ್ತಾದರೆ ಖಂಡಿತ ಎಡವಟ್ಟಾಗತ್ತೆ ಅಂತ ಕುಸುಮರು ಯೋಚನೆ ಮಾಡ್ತಿದ್ದಾರೆ. ಅದರ ನಡುವೆ ಭಾಗ್ಯ ಕಾಫಿ ತೊಗೊಂಡು ಬಂದು ಕೊಡ್ತಾರೆ. ಏನಾಯಿತು ಅತ್ತೆ ಏನು ಅಂತ ಕೇಳ್ತಿದ್ರೆ ಈ ಕಡೆ ಕುಸುಮರು ಯಾವುದೇ ಒಂದು ಸುಳಿವನ್ನು ಕೂಡ ಬಿಟ್ಕೊಡ್ತಿಲ್ಲ. ಸೊಸೆ ಬರ್ತಿದ್ದಾಗೆ ತಮ್ಮ ನೋವನ್ನೆಲ್ಲ ಹದುಮಿಟ್ಕೊಂಡು ಹಾಗೆ ಮಾತನಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಏನು ಎಂತು ಅಂತ ಕೇಳ್ತಿದ್ದಾಗೆ ಗದ್ರೆ ಬಿಡ್ತಾರೆ ಕುಸುಮವರು. ಭಾಗ್ಯ ಈ ಕಡೆ ಹೋಗ್ತಿದ್ದಾಗೆ ಆ ಕಡೆ ಕುಸುಮವರು, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮದುವೆ ನಡೆಯೋದಕ್ಕೆ ಬಿಡುವುದಿಲ್ಲ, ಯಾವುದೇ ಕಾರಣಕ್ಕೂ ನನ್ನ ಸೊಸೆ ಮಕ್ಳಿಗೆ ಅನ್ಯಾಯ ಆಗಬಾರ್ದು, ನನ್ನ ಮಗ ಇದಕ್ಕೆ ನಾನು ನನ್ನ ಸೊಸೆ ಹತ್ರ ಡಿವೋರ್ಸ್ ಕೊಟ್ಟು ಅವಳ ಮೇಲೆ ಇಷ್ಟೆಲ್ಲ ಆಪಾದನೆ ಹಾಕಿದ್ದು ಖಂಡಿತ ಇಲ್ಲ, ಈ ಮದುವೆ ನಡೆಯೋದಕ್ಕೆ ನಾನು ಹೇಗೆ ಬಿಡ್ತೀನಿ, ಖಂಡಿತ ಬಿಡೋದಿಲ್ಲ ಈ ಮದುವೆನ. ಈ ಮದುವೆನ ಖಂಡಿತ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ ಸಿದ್ಧವಾಗಿ ಕುಸುಮ ಅವರು ರೆಬಲ್ ಆಗಿ ಅದೇ ಮದುವೆ ಚೌಟ್ರಿಗೆ ಮತ್ತೊಮ್ಮೆ ಎಂಟ್ರಿ ಕೊಡ್ತಿದ್ದಾರೆ. ಆ ಕಡೆ ಪೂಜಾನು ಕೊಡ್ತಿದ್ದಾಳೆ, ಈ ಕಡೆ ಕುಸುಮ ಅವರು ಕೊಡ್ತಿದ್ದಾರೆ. ಆದರೆ ಬೌನ್ಸರ್ಸ್ ಇಲ್ಲಿ ಹೋಗೋದಕ್ಕೆ ಕುಸುಮ ಅವ್ರನ್ನ ಬಿಡ್ತಿಲ್ಲ. ಹಾಗಿದ್ರೆ ಒಳಗಡೆ ಹೋಗದೆ ಮದುವೆ ನಿಲ್ಲಿಸೋದು ಹೇಗೆ? ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಕುಸುಮ ಅವರು ತಾಂಡವ್ ಶ್ರೇಷ್ಠ ಮದುವೆ ನಿಲ್ಲಿಸ್ತಾರ ಅಥವಾ ಪೊಲೀಸ್ ಅವರ ಎಂಟ್ರಿ ಆಗುತ್ತಾ? ಪೂಜಾ ಕಂಪ್ಲೇಂಟ್ ಕೊಟ್ಟಿದ್ದೆ, ಬದುಕಿರ್ಬೇಕಿದ್ರೇ ನಮ್ಮ ಭಾವ ಇನ್ನೊಂದು ಮದುವೆ ಆಗಕ್ಕೆ ಹೋಗ್ತಿದ್ದಾರೆ ಅಂತ ಹೇಳಿ ಪೊಲೀಸ್ ಅವ್ರನ್ನ ಕರ್ಕೊಂಡು ಬಂದು ಮದುವೆನ ನಿಲ್ಲಿಸ್ಬಿಡ್ತಾಳೆ. ಫೇಕ್ ಪೊಲೀಸ, ಒರಿಜಿನಲ್ ಪೊಲೀಸ? ಫೈನಲಿ ಮದುವೆ ನಿಲ್ಲತ್ತಾ ನಿಲ್ಲಲ್ವಾ? ಮುಂದೇನಾಗುತ್ತೆ? ಕುಸುಮರು ಹೇಗೆ ರಿಯಾಕ್ಟ್ ಮಾಡ್ಬೋದು ತಾಂಡವ್ಗೆ? ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.